ಸಾಕಷ್ಟು ಸಂಗತಿಗಳನ್ನು ಮಾತಾಡಬೇಕು. ಅದರಲ್ಲೂ ಈ ಕಾನೂನು ಕಟ್ಟಳೆಗಳು ಅನ್ನುವಂಥದ್ದು ಯಾರ್ಯಾರಿಗೆ ಅನ್ವಯ ಆಗುತ್ತೆ. Bengaluru ಇನಲ್ಲಿ ಜನರಿಗೊಂದು ನ್ಯಾಯ, ಸೆಲೆಬ್ರಿಟಿಗಳಿಗೊಂದು ನ್ಯಾಯನ, ದುಡ್ಡಿದ್ದಂಥವ್ರಿಗೊಂದು ನ್ಯಾಯ, ದುಡ್ಡು ಇಲ್ಲದೇ ಇರುವಂಥವ್ರಿಗೆ ಇನ್ನೊಂದು ನ್ಯಾಯ. ಯಾಕಂದರೆ ಒಂದು ಗಂಟೆಗೆ ಪಬ್ ಕ್ಲೋಸ್ ಮಾಡಬೇಕು, ಆದರೆ ಈ ಪಬ್ಬು ರಾತ್ರಿ ಪೂರ್ತಿ ತೆರೆದಿರುತ್ತೆ. Orion Mall ಬಳಿ ಇರುವಂಥ ಈ Jetlag Pub ರಾತ್ರಿ ಪೂರ್ತಿ ಪಾರ್ಟಿ. ಅಲ್ಲಿ ದೊಡ್ಡ ದೊಡ್ಡವರೆಲ್ಲ ಪಾಲ್ಗೊಳ್ತಾರಂತೆ. ರಾತ್ರಿಯಿಂದ ಬೆಳಗಿನ ತನಕ ಎಣ್ಣೆ ಸಪ್ಲೈ ಆಗುತ್ತೆ. ಅದ್ರ ಹೆಸರು ನೋಡಿ, ಜೆಟ್ಲಾಗ್. ಎ ಉಲ್ಟಾ ಬೇರೆ ಇದೆ. Jetlag Pub ಇದು. ಆ ಪಬ್ಬಲ್ಲಿ ರಾತ್ರಿ ಪೂರ್ತಿ ನಿಮಗೆ ಎಣ್ಣೆ ಸಪ್ಲೈ ಆಗುತ್ತೆ. ಜೊತೆಗೇನು ಅಂತಂದರೆ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಕೆಲವರಿಗೆ ಇದೊಂಥರ ಅಡ್ಡೆ. ಅದರಲ್ಲೂ ಕೆಲವು ಸ್ಟಾರ್ಗಳಿಗೆ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳುಗಳಿಗೆ ಇದೊಂದು ಅಡ್ಡೆಯಾಗಿ ಪರಿಣಮಿಸಿದೆ. ಜೆಟ್ಲ್ಯಾಗ್ನ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇಲ್ಲಿ ಒಬ್ಬ ಸ್ಟಾರ್ ನಟರು ಕೂಡ ನಿನ್ನೆ ಪಾರ್ಟಿ ಮಾಡಿದ್ರಂತೆ ಅನ್ನುವಂಥ ಮಾತುಗಳು ಕೇಳಿಬರ್ತಾವೆ. ಈ ಅದಕ್ಕಿನ್ನೂ ಏನು ಸಾಕ್ಷ್ಯಾಧಾರಗಳಿಲ್ಲ, ಪ್ರಶ್ನೆ ಬೇರೆ. ಪೊಲೀಸರು ಹೇಳಬೇಕು ಹೆಂಗೆ ಓಪನ್ ಆಗಿತ್ತು, ಏನು ನಿಮ್ಮ ಕಾನೂನು ಕಟ್ಟಳೆಗಳು ಅದಕ್ಕೆ ಏನಾದರೂ ಅನ್ವಯ ಆಗುತ್ತೋ ಇಲ್ವೋ, ಅಬಕಾರಿ ಕಾನೂನುಗಳು ಏನಾದರೂ ಅನ್ವಯ ಆಗುತ್ತೋ ಇಲ್ವೋ.
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಬೀಟ್ನಲ್ಲಿದ್ದಂಥ ಪೊಲೀಸರು ನಿದ್ದೆ ಹೊಡಿತಾ ಇದ್ರ? ಎಲ್ಲ ಗೊತ್ತಿದ್ದು ಯಾಕೆ ಸುಮ್ಮನಿದ್ರು ಪೊಲೀಸರು? ಅಂದರೆ ದೊಡ್ಡ ದೊಡ್ಡವರು ಬರ್ತಾರೆ, ನಮಗೆ ಯಾಕೆ? ಅದಕ್ಕೆ ಹೇಳೋದು, ಒಂದು ಸಣ್ಣ ಕಳ್ಳತನ, ಒಂದು ಸಣ್ಣ ಪಿಕ್ ಪಾಕೆಟ್ ಆದರೂ ಕೂಡ ಆ ಕಡೆ ಭಾಗದ ಪೊಲೀಸರಿಗೆ ಗೊತ್ತಿದ್ದೇ ಇರುತ್ತೆ. ಗೊತ್ತಿಲ್ಲದೇ ಯಾವುದು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ರಾತ್ರಿ ಪೂರ್ತಿ ತೆರೆದಿರುತ್ತಲ್ಲ, ಅದು ಗೊತ್ತಿರಲಿಲ್ವಾ? ಮಾಲೀಕರಾದಂಥ ಶಶಿರೇಖಾ ಜಗದೀಶ್ ಮತ್ತು ಮ್ಯಾನೇಜರ್ ಪ್ರಶಾಂತ್ ಅವ್ರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಅದು ಎಲ್ರಿಗೂ ಗೊತ್ತಾಯಿತು. ಮಾಧ್ಯಮಗಳನ್ನವರು ಬಂದರೂ ಕೂಡ ಬಂದರು, ಅಲ್ಲಿ ಶೂಟ್ ಮಾಡಿದ್ರು. ಅದೆಲ್ಲ ಆದ ಮೇಲಿಂದ ಪೊಲೀಸರು ಒಂದಷ್ಟು ಜಾಗೃತರಾದರು. ಅಂದರೆ ಇವರಿಗೆ ಅವಧಿ ಅನ್ನುವಂಥದ್ದು ಇಲ್ಲವೇ ಇಲ್ಲ. ರಾತ್ರಿಯಿಂದ ಬೆಳಗಿನ ತನಕ ಓಪನ್ ಆಗಿರುತ್ತೆ. ಶ್ರೀಮಂತರ ಮಕ್ಕಳುಗಳ ಅಡ್ಡ ನಾವು ತೋರಿಸ್ತಾ ಇದ್ದೀವಿ. ರಾತ್ರಿ ಪೂರ್ತಿ ಪಾರ್ಟಿ ನಡೆದಿದೆ. ಒಂದಷ್ಟು ಜನ ಸ್ಟಾರ್ ನಟರು ಕೂಡ ಇದ್ರಂತೆ, ಸೆಲೆಬ್ರಿಟಿಗಳಿದ್ರಂತೆ, ಇನ್ನು ಶ್ರೀಮಂತ ಕುಲಗಳ ಮಕ್ಕಳುಗಳಿದ್ದ ಇದ್ರಂತೆ. ಇದೆಲ್ಲ ಆದಮೇಲಿಂದ ಈಗ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ಅದು ತರಾತುರಿನಲ್ಲಿ ಮ್ಯಾನೇಜರ್ ಆಗಿರುವಂಥ ಮ್ಯಾನೇಜರ್ ಮತ್ತು ಮಾಲೀಕರು ಇಬ್ಬರ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಏನಿದು ಘಟನೆ ಇದು? ಈ ಕಾನೂನು ಅನ್ನುವಂಥದ್ದು ಯಾರಿಗೂ ಕೂಡ ಅನ್ವಯ ಆಗಲ್ವಾ? ಯಾಕಂದರೆ ಶ್ರೀಮಂತರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು, ಅಂದರೆ ಎಲ್ಲರಿಗೂ ಕೂಡ ಅನ್ವಯ ಆಗದೇ ಇರುವಂಥದ್ದು ಇವ್ರಿಗೇನಾದರೂ ಅನ್ವಯ ಆಗುತ್ತಾ ಅಥವಾ ಅನ್ವಯ ಆಗಲ್ವಾ ಅನ್ನುವಂಥದ್ದು ಪ್ರಶ್ನೆ. ಯಾಕಂದರೆ ರಾತ್ರಿ ಪೂರ್ತಿ ತೆರೆದಿರುತ್ತೆ ಅಂತಂದರೆ ಏನು ಅರ್ಥ? ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ವಾ?
ಖಂಡಿತ ರಂಗನಾಥ್, ಈ ರೀತಿಯಾದಂತಹ ಪ್ರಶ್ನೆ ಪದೇ ಪದೇ ಮೂಡುತ್ತೆ. ಯಾಕಂದ್ರೆ ಒಂದು ಸಿನಿಮಾ ಸಕ್ಸಸ್ ಆಯ್ತು, ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದು ಸರಿ, ಆದ್ರೆ ನಿಯಮಗಳನ್ನ ಉಲ್ಲಂಘಿಸಿ, ಕಾನೂನುಗಳನ್ನ ಉಲ್ಲಂಘಿಸಿ ಈ ರೀತಿಯಾದಂತಹ ಒಂದು ಸೆಲೆಬ್ರೇಷನ್ ಮಾಡುವಂಥದ್ದು ಎಷ್ಟು ಸರಿ ಅನ್ನುವಂತ ಪ್ರಶ್ನೆ ಈಗ ಮತ್ತೆ ಮೂಡ್ತಾ ಇರುವಂತದ್ದು. ಅಂದ್ರೆ ಇದು ಒಂದು ಸಿನಿಮಾದ ಸಕ್ಸಸ್ ಸೆಲೆಬ್ರೇಷನ್ ನ ಒಂದು ಪಾರ್ಟಿ, ಅದು ಕೂಡ ನಿಯಮಗಳನ್ನ ಉಲ್ಲಂಘಿಸಿಕೊಂಡು ರಾತ್ರಿ ಇಡೀ ಈ ರೀತಿಯಾದಂತ ಒಂದು ಸೆಲೆಬ್ರೇಷನ್ ಅನ್ನ ಮಾಡಿದ್ರು ಅಂತ ಹೇಳಿ ಈಗ ಏನೊಂದು ಜೆಟ್ಲಾಗ್ ನ ಎಲ್ಲಿ ಈ ಪಾರ್ಟಿ ಆಗಿತ್ತು ಅನ್ನುವಂತ ವಿಚಾರ ಕೂಡ ಈಗ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ ಆ ಹಲವು ಸೆಲೆಬ್ರಿಟಿಗಳು, ನಾಯಕರು, ಆ ನಟಿಯರು ಕೂಡ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಿರುವಂತದ್ದು. ಅಂದ್ರೆ ಈಗ ಈ ರೀತಿಯಾದಂತ ಒಂದು ಪಾರ್ಟಿ ನಡೆದ್ರು ಕೂಡ ಇಲ್ಲಿನ ಸ್ಥಳೀಯರ ಪೊಲೀಸರ ಗಮನಕ್ಕೆ ನಿಜಕ್ಕೂ ಕೂಡ ಬಂದಿರ್ಲಿಲ್ವಾ? ಯಾಕೆ ಬಂದಿರ್ಲಿಲ್ಲ? ಯಾಕಂದ್ರೆ ಈಗಾಗಲೇ ಒಂದು ಅಬಕಾರಿ ನಿಯಮ ಇದೆ, ಜೊತೆಗೆ ಪೊಲೀಸ್ ಇಲಾಖೆಯಿಂದಲೂ ಕೂಡ ಒಂದು ಷರತ್ತುಗಳನ್ನ ಕೂಡ ಹಾಕಲಾಗಿದೆ. ಎಲ್ಲಾ ರೀತಿಯಾದಂತಹ ಒಂದು ಬಾರ್, ಪಬ್ ಜೊತೆಗೆ ರೆಸ್ಟೋ ಬಾರ್ಗಳಿಗೆ ಒಂದು ನಿಯಮಾವಳಿಗಳನ್ನ ಹಾಕಲಾಗಿದೆ. ರಾತ್ರಿ ಒಂದು ಗಂಟೆಯ ಬಳಿಕವಾಗಿ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಬೇಕು ಅನ್ನುವಂತ ನಿಟ್ಟಲ್ಲಿ. ಆದ್ರೆ ಈ ನಿಯಮಗಳನ್ನ ಗಾಳಿಗೆ ತೂರಿ ರಾತ್ರಿ ಎಲ್ಲ ಪಾರ್ಟಿ ಮಾಡುವಂತ ಒಂದು ಕೆಲಸವನ್ನ ಸೆಲೆಬ್ರಿಟಿಗಳು ಮಾಡಿದ್ರೆ ಅದಕ್ಕೆ ಜೆಟ್ಲಾಗ್ ಸಂಪೂರ್ಣವಾದಂತ ಒಂದು ಬೆಂಬಲವನ್ನ ನೀಡಿಕೊಂಡು ಒಂದು ವ್ಯವಸ್ಥೆಯನ್ನ ಮಾಡಿಕೊಡುವಂತ ನಿಟ್ಟಲ್ಲಿ ಇಲ್ಲಿ ಕೆಲಸ ಮಾಡಿರುವಂತದ್ದು ಕೂಡ ಕಂಡು ಬಂದಿರುವಂತದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಏನ್ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಆದ್ರೆ ಈ ಪ್ರಕರಣ ಏನೋ ಒಂದು ರೀತಿಯಲ್ಲಿ ಈಗ ಒಂದು ಘಟನೆ ಗಮನಕ್ಕೆ ಬಂದಿದೆ ಅನ್ನುವಂತ ನಿಟ್ಟಿನಲ್ಲ ಖುದ್ದು ನಗರ ಪೊಲೀಸ್ ಆಯುಕ್ತರ ಒಂದು ಸೂಚನೆ ಮೇರೆಗೆ ಈ ರೀತಿಯಾದಂತಹ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಯಾಕಂದ್ರೆ ಇಲ್ಲಿನ ಸ್ಥಳೀಯರ ಪೊಲೀಸರಿಗೆ ಈ ರೀತಿಯಾದಂತಹ ಒಂದು ಪಾರ್ಟಿ ನಡೆದಿದೆ, ರಾತ್ರಿ ಇಡೀ ಈ ನಿಯಮ ಉಲ್ಲಂಘನೆ ಮಾಡಿ ಒಂದು ಪಾರ್ಟಿಯನ್ನ ಮಾಡಲಾಗಿದೆ ಅನ್ನುವಂಥದ್ದನ್ನ ಎಲ್ಲೋ ಒಂದು ಕಡೆ ಕಣ್ಣಿದ್ದು ಕೂಡ ಕುರುಡರಂತೆ ಒಂದು ಬಿಂಬಿತವಾಗಿದ್ರ ಅನ್ನುವಂತ ರೀತಿಯಲ್ಲಿ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರುವಂತದ್ದು. ಯಾಕಂದ್ರೆ ನಗರ ಪೊಲೀಸ್ ಆಯುಕ್ತರಿಗೆ ಈ ರೀತಿಯಾದಂತಹ ಒಂದು ಪಾರ್ಟಿ ನಡೆದಿದೆ ಅನ್ನುವಂತ ಒಂದು ವಿಚಾರ ಗೊತ್ತಾಗುತ್ತೆ. ಅದಾದ ಬಳಿಕವಾಗಿ ಸ್ಥಳೀಯ ಆ ಏನ್ ಸುಬ್ರಹ್ಮಣ್ಯ ನಗರ ಪೊಲೀಸರಿಗೂ ಕೂಡ ಒಂದು ವಿಚಾರವನ್ನ ಮೂಡಿಸುವಂತದ್ದು.
ಜಗದೀಶ್ ಜಗದೀಶ್ ಇಲ್ಲಿ ಇಲ್ಲಿ ಯಾರೋ ಸೆಲೆಬ್ರಿಟಿಗಳು ಬಂದರು ಅಥವಾ ಇಲ್ಲಿ ಪಾರ್ಟಿ ಮಾಡಿದ್ರು ಅನ್ನುವಂಥದ್ದು ಮುಖ್ಯ ಆಗಲ್ಲ ಇಲ್ಲಿ ಜಗದೀಶ್.
ಅದಾದ ಬಳಿಕವಾಗಿ
ಇಲ್ಲಿ ಬರುವಂಥ ಪ್ರಶ್ನೆ ಏನು ಅಂದರೆ, ಯಾರಾದರೂ ಹೋಟೆಲ್ಗೆ ಹೋಗುವಂಥವ್ರು ಎಷ್ಟು ತನಕ ಈ ಹೋಟೆಲ್ ತೆರೆದಿರುತ್ತೆ ಅಂತ ಹೇಳ್ಬಿಟ್ಟು ಟೈಮಿಂಗ್ ನೋಡಿ ಹೋಗೋಕೆ ಸಾಧ್ಯ ಇಲ್ಲ, ನಂಬರ್ ಒನ್. ಅದರಲ್ಲೂ ಜೊತೆಗೆ ಈ ಪಾರ್ಟಿ ಗೀಟಿ ಮಾಡುವಂಥವ್ರು ಅದನ್ನು ಕೇಳೋದೇ ಇಲ್ಲ. ಇಲ್ಲಿ ಬರುವಂಥದ್ದು ಏನು ಅಂದರೆ ಇಲ್ಲಿ ಕಾನೂನಿನ ವೈಫಲ್ಯ. ಯಾಕಂದರೆ ಇವ್ರು ಯಾವುದೂ ಅನ್ವಯ ಆಗಲ್ಲ ಇವ್ರಿಗೆ. ಹಾಗಾದರೆ ಇವರೇನಿದೆ ಹೊಸದಾಗಿ ಓಪನ್ ಮಾಡಿದ್ರಾ? ಇಲ್ಲ, ದಿವಸವೂ ಕೂಡ ಇದೇ ಹಣೆ ಬರವೇ ಅವ್ರದ್ದು. ಹಿಂಗೆ ಗೊತ್ತಾಗನೇ ಎಲ್ಲರೂ ಕೂಡ ಬಂದಿರೋದು. ಇವ್ರ ವಿರುದ್ಧ ಯಾವ ಕ್ರಮವನ್ನು ಜರುಗಿಸಲಾಗ್ತಾ ಇದೆ ಅಂತ.
ಖಂಡಿತ ರಂಗನಾಥ್, ಈಗ ಈ ಘಟನೆಯ ಸಂಬಂಧವಾಗಿ ಏನು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲಿಸಿಕೊಳ್ಳಾಗಿರುವಂತದ್ದು. ಪ್ರಮುಖವಾಗಿ ಅಬಕಾರಿಯ ಏನ್ ಷರತ್ತುಗಳಿದೆ ಅದನ್ನ ಉಲ್ಲಂಘನೆ ಮಾಡಿರುವಂತದ್ದು, ಜೊತೆಗೆ ಪೊಲೀಸ್ ಅದೇ ಏನ್ ನಿಯಮ ಏನಿದೆ ಅದನ್ನು ಕೂಡ ಉಲ್ಲಂಘನೆ ಮಾಡಿ ಒಂದು ಗಂಟೆಯ ನಂತರವಾಗಿ ಈ ರೀತಿಯಾದಂತಹ ಒಂದು ಪಾರ್ಟಿಗೆ ಒಂದು ಅನುವು ಮಾಡಿಕೊಟ್ಟಿರುವಂತಹ ನಿಟ್ಟಲ್ಲಿ ಎಫ್ I R ಅನ್ನ ದಾಖಲು ಮಾಡಿಕೊಂಡು ಮುಂದಿನ ಕ್ರಮವನ್ನು ಕೂಡ ಕೈಗೊಳ್ಳಲಿಕ್ಕೆ, ಅಂದ್ರೆ ಅವ್ರಿಗೆ ಏನೊಂದು ನೋಟಿಸ್ ಅನ್ನ ಕೊಟ್ಟು ನಂತರದಲ್ಲಿ ಅವರನ್ನ ವಿಚಾರಣೆಗೆ ಕರೆದು ಈ ರೀತಿಯಾದಂತಹ ಒಂದು ಉಲ್ಲಂಘನೆ ಮಾಡಿರುವಂತಹ ನಿಟ್ಟಲ್ಲಿ ಅವರಿಂದ ಹೇಳಿಕೆ ಪಡೆದು ನಂತರದಲ್ಲಿ ಏನೊಂದು ಕ್ರಮಗಳನ್ನ ಕೈಗೊಳ್ಳುವಂತಹ ನಿಟ್ಟಲ್ಲಿ ಕೂಡ ಮುಂದಾಗಿರುವಂತದ್ದು. ಮತ್ತೊಂದು ಕಡೆ ನಗರ ಪೊಲೀಸ್ ಆಯುಕ್ತರು ಈ ರೀತಿಯಾದಂತಹ ಒಂದು ವರ್ತನೆ ಏನಿದೆ ಇದರ ಬಗ್ಗೆ ಏನ್ ಸುಬ್ರಹ್ಮಣ್ಯ ನಗರ ಪೊಲೀಸರಿಂದಲೂ ಕೂಡ ವರದಿಯನ್ನ ಕೇಳಿದ್ದಾರೆ. ನಿಜಕ್ಕೂ ಕೂಡ ಯಾಕೆ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ, ನಿಮ್ಮ ಲಿಮಿಟ್ಸ್ ಅಲ್ಲಿ ಈ ರೀತಿಯಾದಂತಹ ಒಂದು ನಿಯಮ ಉಲ್ಲಂಘನೆ ಆಗಿ ಒಂದು ಪಾರ್ಟಿ ಸೆಲೆಬ್ರೇಷನ್ ಆಗ್ತಾ ಇದ್ರು ಕೂಡ ಪೊಲೀಸ್ ಬೀಟ್ ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಈ ಗಮನಕ್ಕೆ ಯಾಕೆ ಬಂದಿಲ್ಲ ಅನ್ನುವಂತ ನಿಟ್ಟಲ್ಲಿ, ಜೊತೆಗೆ ಈ ಪಾರ್ಟಿಯ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಒಂದು ವರದಿಯನ್ನ ನೀಡಬೇಕು ಅಂತ ಹೇಳಿ ಕೂಡ ನಗರ ಪೊಲೀಸ್ ಆಯುಕ್ತರಾದಂತಹ ದಾನ ದಯಾನಂದ್ ಅವರು ಕೂಡ ಸೂಚನೆಯನ್ನ ನೀಡಿರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.